Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine. ನಾನು ಕೂಡ ಮಂತ್ರಿಯಾಗಬೇಕೆಂದಿದ್ದೇನೆ. ನಾನು ಸಹ ಪ್ರಬಲ ಆಕಾಂಕ್ಷಿ, ಇದರಲ್ಲಿ ಎರಡನೇ ಮಾತಿಲ್ಲ. ಯಾರು ಸಂಪುಟ ಸೇರಬೇಕೆಂಬುದು ರಾಜ್ಯ ಕೇಂದ್ರ ನಾಯಕರು ತೀರ್ಮಾನ ಮಾಡ್ತಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಸಂಪುಟ ವಿಸ್ತರಣೆ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಶಿವಮೊಗ್ಗದಲ್ಲಿ ಮಾಧ್ಯಮಗಳ ಬಳಿ ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು, ಮಂತ್ರಿಯಾಗಲು ಬಹಳ ಜನ ಆಕಾಂಕ್ಷಿಗಳಿದ್ದು ಇರುವುದು ಸಹಜ. ಬಹಳಷ್ಟು ಜನರು ಪ್ರಬಲ ಆಕಾಂಕ್ಷಿಗಳಿರುವುದು ಸಹಜ. ನಾನು ಶಿವಮೊಗ್ಗ ಜಿಲ್ಲೆಯಿಂದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಆದರೆ ಅದನ್ನು ಕೊಡೋದು ಬಿಡೋದು ರಾಜ್ಯ ನಾಯಕರಿಗೆ ಬಿಟ್ಟ ವಿಚಾರ. ನಾನು ಮೂರು ಸಲ ಶಾಸಕನಾಗಿ, ಹಿಂದುಳಿದ ವರ್ಗಗಳ ನಾಯಕನಾಗಿ ನಾನು ಸಹ ಕೇಳಿದ್ದೇನೆ. ನನಗೂ ಸಂಪುಟ ಸೇರಬೇಕೆಂಬ ಆಸೆ ಇದೆ. ನಾನು ಎಲ್ಲರ ಬಳಿ ನನಗೊಂದು ಅವಕಾಶ ಮಾಡಿಕೊಡಿ ಎಂದು ಕೇಳಿದ್ದೇನೆ. ನನ್ನ ಲೆಕ್ಕದಲ್ಲಿ ಇದ್ದಷ್ಟು ಜನ ಯುವಕರಿಗೂ ಅವಕಾಶ ಕೊಡೋದು ಒಳ್ಳೆಯದು. ಇದರಿಂದ ಪಕ್ಷಕ್ಕೆ ಒಳ್ಳೆಯದೇ ಆಗಲಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಮ್ಮ ಮಂತ್ರಿ ಸ್ಥಾನದ ಆಸೆಯನ್ನ ವ್ಯಕ್ತಪಡಿಸಿದರು.
ಹೌದು, ಅವ್ರು ಆಗಲಿ ಒಂದು ನಿಮಿಷ, ಇನ್ನೂ ಹಾಕ್ಕೊಂಡೇ ಇಲ್ಲ ಇದು. ಓಕೆನಾ? ಹಾಂ, ಹೇಳಿ ಸರ್. ಹಾಂ.
ಕ್ರಾಂತಿ ಅಂತ ಹೇಳ್ತಿದ್ದಾರೆ.
ನೋಡಿ, ರಾಜ್ಯದಲ್ಲಿ ಸಂಪುಟ ವಿಸ್ತರಣೆಯ ಒಂದು ಹತ್ತಿರ ಬರುವ ಇದರ ನಿರೀಕ್ಷೆಯಲ್ಲಿದೆ ಅಂತ ಹೇಳಿ ಈಗಾಗಲೇ ಸುದ್ದಿಯಾಗಿದೆ. ಸುಮಾರು ಎರಡು ತಿಂಗಳಿಂದ ಈಗಾಗಲೇ ಸಂಪೂರ್ಣ ವಿಸ್ತರಣೆ ಬಗ್ಗೆ ರಾಜ್ಯದಲ್ಲಿ ಸುದ್ದಿ ನಡೀತದೆ. ಭಾಳ ಜನ ಆಕಾಂಕ್ಷಿಗಳಲ್ಲಿದ್ದಾರೆ. ಇದು ಸಹಜವಾಗಿದೆ. ಆದರೆ ಸಂಪುಟ ವಿಸ್ತರಣೆ ಮಾಡುವಂಥದ್ದನ್ನ ರಾಜ್ಯ ಸರ್ಕಾರದಲ್ಲಿ ನಮ್ಮ ರಾಜ್ಯ ನಾಯಕರು, ಕೇಂದ್ರ ನಾಯಕರು ಅದನ್ನು ತೀರ್ಮಾನ ಮಾಡುವಂಥದ್ದು ಕೆಲಸ ಇದೆ. ಹಾಗಾಗಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ. ಈಗ ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಹಾಗೆಂದ ನಾನು ಒಬ್ಬ ಆಕಾಂಕ್ಷಿ ಇದ್ದೇನೆ, ಇದರಲ್ಲಿ ಎರಡು ಮಾತಿಲ್ಲ. ನಾನು ಒಬ್ಬ ಶಿವಮೊಗ್ಗ ಜಿಲ್ಲೆಯ ಒಬ್ಬ ಪ್ರಬಲವಾದಂಥ ಸಂಪುಟ ದರ್ಜೆಗೆ ಹೋಗ್ಬೇಕನ್ನೋದು ನನ್ನದು ಒಂದು ಆಸೆ ಇದೆ. ನಾನು ಒಬ್ಬ ಮಂತ್ರಿ ಆಗಬೇಕನ್ನೋದಿದೆ. ಹಾಗಾಗಿ ನಾನು ಒಬ್ಬ ಮೂರು ಸಾರಿ ಎಮ್ ಎಲ್ ಎ ಆಗಿ, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕನಾಗಿ ನಾನು ಒಬ್ಬ ಕೇಳುವಂಥ ಸಹಜ ಇದೆ. ಕೊಡೋದು ಬಿಡೋದು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ವರಿಷ್ಠರು ಏನಿದ್ದಾರೆ ಅವ್ರು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಕೇಳಿದ್ದೀವಿ, ನಾವೆಲ್ಲರ ಹತ್ರನೂ ಕೇಳಿದ್ವಿ, ಸರ್ ನನಗೊಂದು ಅವಕಾಶ ಮಾಡಿಕೊಡಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಹಾಗಾಗಿ ಕೇಳೋಕೆ ಹಕ್ಕಿದೆ, ನಮ್ಮ ಹಕ್ಕನ್ನು ನಾವು ಮಂಡನೆ ಮಾಡಿದ್ದೀವಿ. ಅದು ಬಿಟ್ಟರೆ
ಹೊಸಬ್ರಿಗೆ, ಯುವಕರಿಗೆ
ಮನ್ನಣೆ ಕೊಡಬೇಕು ಅನ್ನೋ ಮಾತುಗಳು ಕೇಳ್ಬರ್ತದೆ.
ಕೊಡೋದು ಒಳ್ಳೆಯದು. ನನ್ನ ಲೆಕ್ಕದಲ್ಲಿ ಒಂದಿಷ್ಟು ಜನ ಯುವಕರಿಗೆ, ಒಂದಿಷ್ಟು ಜನರಿಗೆ ವಿಶೇಷವಾಗಿ ಕೊಡೋದು ಒಳ್ಳೇದು ಅನಿಸ್ತೈತೆ, ಪಕ್ಷ ಸಂಘಟನೆಗೆ ಒಳ್ಳೇದಾಗುತ್ತೆ ಅನ್ನೋದು ನನಗೊಂದು ಭಾವನೆ. ಆದರೆ ರಾಜ್ಯ ನಾಯಕರು, ಕೇಂದ್ರ ನಾಯಕರ ತೀರ್ಮಾನ ಅಲ್ವಾ, ಅವರೇನು ತೀರ್ಮಾನ ಹೇಳ್ತಾರೆ ಅದಕ್ಕೆ ಬದ್ಧರಾಗಿರ್ತದೆ. ಹಂಗಂತೇಳಿ ನಾವು ಭಿನ್ನಮತ ಮಾಡುವಂಥದ್ದು ಅಥವಾ ವಿರೋಧ ಮಾಡುವಂಥ ಪ್ರಶ್ನೆ ನಮ್ಮಲ್ಲಿ ಇಲ್ಲ. ಆ ಥರ ಯಾವ ವಾತಾವರಣ ನಮ್ಮಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.